ಚಾನಲ್ಗೆ ಸ್ವಾಗತ. ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್, ಮಾವಿನಕಾಯಿ ಚಿತ್ರಾನ್ನ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ಅಕ್ಕಿ ತೊಳ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್, ಸ್ಟವ್ ಹಚ್ಚಿದ್ದೀನಿ. ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ತೀನಿ ಫ್ರೆಂಡ್, ಉದುದ್ರಾಗುತ್ತೆ ಚಿತ್ರಾನ್ನ ಮಾಡ್ತಾಯಿರೋದಲ್ವ. ಒಂದು ಸ್ಪೂನ್ ಹಾಕ್ತೀನಿ. ಎರಡು ಮಾವಿನಕಾಯಿ ತುರ್ಕೊತೀನಿ ಫ್ರೆಂಡ್. ಇದು ಮಾವಿನಕಾಯಿ ಚಿತ್ರಾನ್ನ ಅಲ್ವಾ, ಈಗೆಲ್ಲ ನಾನು ತುರ್ಕೊಂಡು ಈರುಳ್ಳಿ ಕಟ್ ಮಾಡ್ಕೊತೀನಿ. ಇಟ್ಟಿದ್ದೀನಿ, ಕ್ಲೋಸ್ ಮಾಡಿದ್ದೀನಿ. ಇದು ಒಂದು ಎರಡು ವಿಸಿಲ್ ಆಗಲಿ ಫ್ರೆಂಡ್. ಇದು ಅನ್ನ ಫ್ರೆಂಡ್ ಒಂದು ವಿಸಿಲ್ ಆಗಿದೆ ನೋಡಿ ಫ್ರೆಂಡ್. ಬಾಣಲಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಾಕ್ಕೊತ ಇದ್ದೀನಿ ನಾನು. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತ ಇದ್ದೀನಿ. ಹಾಕ್ಕೊಂಡಿದ್ದೀನಿ ಎಣ್ಣೆ. ಇವಾಗ ಇದು ಕಳೆ ಬೀಜನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತೀನಿ ಫ್ರೆಂಡ್. ನೋಡಿ, ಕಳೆ ಬೀಜ ಹಾಕ್ಕೊತಾ ಇದ್ದೀನಿ ಈಗ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸೈಡಿಗೆ ಇಟ್ಕೊತೀನಿ ಇದನ್ನು. ನೋಡಿ ಫ್ರೆಂಡ್, ಆಗ್ತಾಯಿದೆ, ಫ್ರೈ ಆಗಲಿ. ನೋಡಿ ಫ್ರೆಂಡ್, ಫ್ರೈ ಆಗಿದೆ. ಈಗ ಸೈಡಲ್ಲಿ ಇಟ್ಕೊ ಇಲ್ಲಿ ಸೈಡಲ್ಲಿ ಇಟ್ಕೊತಾ ಇದ್ದೀನಿ ಇದನ್ನು. ನೋಡಿ, ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಈಗ ಇದೇ ಬಾಣಲಿಗೆ ಸಾಸಿವೆ ಎಲ್ಲ ಹಾಕ್ತೀನಿ ಫ್ರೆಂಡ್. ನೋಡಿ, ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಇದಕ್ಕೆ ಇದು ಹಾಕ್ತಾಯಿದ್ದೀನಿ ಕಡಲೆಬೀಜ, ಕಡಲೆಬೇಳೆ. ನೋಡಿ ಫ್ರೆಂಡ್, ರೋಸ್ಟ್ ಆಗ್ತಿದೆ, ಸ್ವಲ್ಪ ಇದಾಗ್ತಾಯಿದ್ದೀನಿ ನಾನು. ರೋಸ್ಟ್ ಆಗಿದೆ ಇದು. ಉದ್ದಿನಬೇಳೆ ಹಾಕ್ತೀನಿ ನಾನು, ಅದನ್ನ ಹೇಳಿಲ್ಲ ನಿಮಗೆ, ಉದ್ದಿನಬೇಳೆ ಹಾಕಿದ್ದೀನಿ. ಇದಕ್ಕೆ ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್.
ಸ್ವಲ್ಪ ಫ್ರೈ ಆಗಲಿ ಇದನ್ನು. ನೋಡಿ ಫ್ರೆಂಡ್, ಈರುಳ್ಳಿ ರೋಸ್ಟ್ ಆಗ್ತಾಯಿದೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಆಮೇಲೆ ಹಾಕೋಬೋದು ನೀವು. ನೋಡಿ ಫ್ರೆಂಡ್, ಆಲ್ಮೋಸ್ಟ್ ಇದು ಸ್ವಲ್ಪ ರೋಸ್ಟ್ ಆಗ್ತಾಯಿದೆ. ಇವಾಗ ಈ ಟೈಮಲ್ಲಿ ನಾನು ಮಾವಿನಕಾಯಿ ಹಾಕ್ಕೊತಿದ್ದೀನಿ. ಮಾವಿನಕಾಯಿ ತುರ್ಕೊಂಡಿದ್ದೀನಿ, ಮಾವಿನಕಾಯಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್. ಈರುಳ್ಳಿ ಹಾಕ್ತಾಯಿದ್ದೀನಿ ಮಾವಿನಕಾಯಿ ಚಿತ್ರಾನ್ನಕ್ಕೆ. ನೆಕ್ಸ್ಟ್ ಟೈಮ್ ಮಾವಿನಕಾಯಲ್ಲೇ ಮಾಡ್ತೀನಿ, ತೋರಿಸ್ತೀನಿ ಫ್ರೆಂಡ್ ನಿಮಗೆ. ನೋಡಿ, ಈ ರೀತಿ ತುರ್ಕೊಂಡಿದ್ದೀನಿ ಮಾವಿನಕಾಯಿನ. ಈಗ ಇದಕ್ಕೆ ಹಾಕ್ತೀನಿ ನಾನು. ಮಿಕ್ಸ್ ಮಾಡಿ ಚೆನ್ನಾಗಿ. ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ ಫ್ರೆಂಡ್, ಒಂದು ಸ್ವಲ್ಪ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ ಇದಕ್ಕೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ಫ್ರೆಂಡ್, ಆಗಿದೆ ಇದು. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಮೊನ್ನೆ ಆವಾಗಲೇ ಹಾಕಿದ್ದು ಉಪ್ಪು ಕರೆಕ್ಟಾಗಿತ್ತು, ನಾನು ಹಾಕಿಲ್ಲ. ಇದಾಗಿದೆ ಆಲ್ಮೋಸ್ಟು. ಲಾಸ್ಟಲ್ಲಿ ಇದಾಕ್ತಾಯಿದ್ದೀನಿ ಫ್ರೆಂಡ್, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಅನ್ನ ಕಲಸೋಣ. ಈಗ ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಇದನ್ನು ಗೊಜ್ಜಾಗಿದೆ, ಆಫ್ ಮಾಡ್ಕೊಳ್ಳೋಣ. ಇದು ಅನ್ನನ ಆಗಿದೆ ಫ್ರೆಂಡ್. ಈ ಕಡೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಉದುದ್ರಾಗಿದೆ ನೋಡಿ. ಇದನ್ನು ಇವಾಗ ಇದು ಮಾಡ್ಕೊತೀನಿ ನೋಡಿ ಫ್ರೆಂಡ್, ಕಲ್ಸ್ಕೊತಾ ಇದ್ದೀನಿ ನಾನು. ಗೊಜ್ಜೇನು ಬೇಕಾದರೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸರ್ವ್ ಮಾಡ್ತೀನಿ ಬಟ್ಲಿಗೆ. ನೋಡಿ ಫ್ರೆಂಡ್, ಚಿತ್ರಾನ್ನ ರೆಡಿಯಾಗಿದೆ, ಮಾವಿನಕಾಯಿ ಚಿತ್ರಾನ್ನ. ನೀವು ಟೇಸ್ಟ್ ಮಾಡಿ ಫ್ರೆಂಡ್, ಮಾಡಿ ಫ್ರೆಂಡ್, ಟೇಸ್ಟ್ ಮಾಡಿ. ನೀವು ಟ್ರೈ ಮಾಡಿ ಫ್ರೆಂಡ್ ಚಿತ್ರಾನ್ನ ಗೊಜ್ಜು ಇದು. ಅಲ್ಲಿ ಮಾಡಿ ನೀವು ಟ್ರೈ ಮಾಡಿ, ಲೈಕ್ ಮಾಡಿ ಫ್ರೆಂಡ್, ಶೇರ್ ಮಾಡಿರಿ. ನನ್ನ ಚಾನಲ್ನ ಲೈಕ್ ಮಾಡಿ ಫ್ರೆಂಡ್, ಫಾಲೋ ಮಾಡಿ ಫ್ರೆಂಡ್ ನಮ್ಮ ಚಾನಲ್ನ. Thank you friend.